ನರಸಿಂಹರಾಜ್ ಅವರ?
ಆಮೇಲೆ ಬರ್ತೀನಿ.
ಹಲೋ.
ಹಲೋ.
ನರಸಿಂಹರಾಜ್ ಅವರೇ.
ಹಾ, ನರಸಿಂಹರಾಜ್.
ಏನ್ರಿ ಫೋನಲ್ಲಿ ಮಾತಾಡ್ತಾ ಇದ್ರ ಹಂಗ್ ಕಟ್ ಮಾಡ್ತೀರಾ?
ಏ, ಒಂಚೂರು ಅರ್ಜೆಂಟ್ ಕೋರ್ಟಿದಾಗ ಹೋಗ್ಬೇಕು ಸರ್, ಅದಕ್ಕೆ ಕಟ್ ಮಾಡ್ರಿ.
ಏನ್ ಕೋರ್ಟಲ್ಲಿ ಏನ್ ಕೇಸು?
ನಮ್ದು ಯಾವ್ದೋ ಒಂಚೂರು ಗಲಾಟೆ ಕೇಸ್ ಇತ್ತು.
ಹಂಗ ರೌಡಿನಾ ನೀವು?
ಓ.
ರೌಡಿನಾ?
ಹಾ.
ರೌಡಿನಪ್ಪ ನೀನು?
ಇಲ್ಲ, ನಾವು ಎಲ್ಲ ಇದು ರೊಟ್ಟಿ ಎಲ್ಲ ಇದು ಕಾಯಿ ಚಟ್ನಿ ಅದು ಮಾಡ್ಕೊಂಡ್ ತಿಂತೀವಿ. ಅವರು ಬರೀ ರೊಟ್ಟಿ ಅಂತ ತಿನ್ನಲ್ಲ, ರಾಗಿ ಮುದ್ದೆ.
ರೊಟ್ಟಿ ಅಲ್ಲ ಕಣಪ್ಪ, ರೌಡಿನ ನೀನು ಅಂತ ಕೇಳಿದ್ದು. ಡಾನಾ?
ಆ.
ಡಾನಾ ನೀನು?
ಆ. ನಾವು ಹೋಟ್ಲ್ ಇಲ್ಲ, ದಾಲು ಪಾಲು ಯಾವ ತರದ ಇರಲ್ಲ. ನಾವು ಮನೆಗೆ ಏನಿದ್ರು ರೊಟ್ಟಿ ಆದ್ರೆ ಮುದ್ದೆ, ಅನ್ನ, ಸಾರು, ಸೊಪ್ಪಿನ ಸಾರು, ದಾಲು ಪಾಲು ಯಾವ ತರದ ತಿನ್ನಲ್ಲ.
ಪೈಸಾ?
ಎಲ್ಲನ ಅನ್ನ ಜೊತೆ ಹೋದ್ರೆ ಎಲ್ಲನ ರೊಟ್ಟಿ ಪಟ್ಟಿ ದಾಲ್ ತಗೊಳೋದಿಲ್ಲ ಹೋಟ್ಲಿಗೆ ಹೋದ್ರೆ.
ಪೈಸಾ?
ಆ.
ಪೈಸಾ?
ಹಾ, ಬಾಯಿ ಮನೆಗ್ ಮಾಡ್ಕೊಂತೀವಿ ನಾಳೆ ಇದಲ್ವರ ಎಂತದು ವರಮಹಾಲಕ್ಷ್ಮಿ ಹಬ್ಬ.
ವರಮಹಾಲಕ್ಷ್ಮಿ ಹಬ್ಬ ಆದ್ರೆ ಹೆಂಗಸ್ರಿಗೆ ಹಬ್ಬ ಅದು, ಗಂಡಸ್ರಿಗೆ ಹಬ್ಬ ಅದು. ಹಲೋ.
ಹಲೋ.
ಗಂಡಸ್ರಿಗೇನೆ ಹಬ್ಬ ಅದು, ಹೆಂಗಸ್ರಿಗೆ ಹಬ್ಬ ಅದು.
ಹಲೋ.
ಹಲೋ.
ಏನು ಟ್ರಾಫಿಕ್ ಆಗಿದ್ದೀವಿ.
ಎಲ್ಲಿ ಯಾವ ಟ್ರಾಫಿಕ್ ಅಲ್ಲಿ ಇದ್ದೀರಿ?
ಪ್ರಶಾಂತ್ ಟಾಕೀಸ್ ಹತ್ರ.
ನಾನು ಅಲ್ಲೇ ಇದ್ದೀನಲ್ಲ, ಎಲ್ಲಿದ್ದೀರಿ ಇಲ್ಲಿ? ಹಲೋ. ಹಲೋ.
ಹಲೋ.
ನೀವು ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೊತಾ ಇದೀರಿ ಅಂತ ಒಂದು ಇದ್ ಬಂದೈತೆ ಸುದ್ದಿ, ಹೆಂಗೆ ನಿಂತ್ಕೊತಾ ಇದೀರಾ?
5 ನಿಮಿಷ ಬಿಟ್ ಮಾಡಿ, ಇಲ್ಲಿ ಕೋರ್ಟ್ ಕಾಂಪೌಂಡ್ ಹತ್ರ ಆಮೇಲೆ ಮಾತಾಡ್ತೀನಿ, ನಾನೇ ಮಾಡ್ತೀನಿ.
ಹಲೋ.
ನಾನೇ ಮಾಡ್ತೀನಿ ಆಮೇಲೆ.
ಹಾ ಸರಿ ಆಯ್ತು, ಮಾಡ್ಬೇಕು.
ಓ.
ದೇಹಕ್ಕೆ ನಿನ್ಗೆ ಆಗಲ್ವಲ್ಲ.
ಕೇಕ್ ತಿನ್ನಣ.
ದೇಹಕ್ಕೆ ನಿನ್ಗೆ ಆಗಲ್ವಲ್ಲ.
ದೇಹ ನಾ ಕೇಕ್ ತಿನ್ನು ಅಂದಂಗ.
ಇಲ್ಲ ಇಲ್ಲ, ಯಾವ ನಾವು ಕೆಟ್ಟ ಮಾತೆಲ್ಲ ಆಡಲ್ಲಪ್ಪ.
ಇಲ್ಲ ಬಿಡಿ, ಗೊತ್ತಾಯ್ತ್ರಲ್ಲ, ಇನ್ ತಿನ್ನಲ್ಲ.
ದೇಹಕ್ಕೆ ಆಗಲ್ವಲ್ಲ, ಯಾಕೆ ತಿನ್ನಕ್ ಹೋದೆ ಅದೇ.
ಇಲ್ಲ ಬಿಡಿ, ಇನ್ ತಿನ್ನೋದಿಲ್ಲ. ಗೊತ್ತಾಗಲ್ಲ ನಮ್ಗೆ, ಟೇಸ್ಟ್ ಆಗಿದ್ವಲ್ಲ.
ಹಾ.
ಈ ರಸಾಯನ ಟೈಪ್ ಮಾಡಿದ್ರು
ಹಾ, ಎಲ್ಲಿ?
ಮನೆಗೆ.
ಹಾ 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 ಹಾ.
ರಸಾಯನ ಅದು ಬೆಲ್ಲ, ಆಮೇಲೆ ಇದು ಕಾಯಿ
ಹಾ.
ಹಾಕ್ ಮಾಡಿದ್ರು, ಚೆನ್ನಾಗಿತ್ತಲ್ಲ.
ಹಾ, ತಿಂಡಿ ತಿಂದೇನಪ್ಪ?
ಇಲ್ಲ, ಬ್ರಷ್ ಮಾಡಿಲ್ರ ಇನ್ನ.
ಯಾಕೆ?
ಯಾಕೋ ಬಾತ್ರೂಮ್ಗೆ ಹೋದ್ರೆ ಬಾತ್ರೂಮ್ ಹೋಗಕ್ಕೆ ಆಗಲ್ಲ.
ಹಾ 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 ಹಾ. ಬಾತ್ರೂಮ್ಗೆ ಹೋದ್ರೆ ಬಾತ್ರೂಮ್ ಹೋಗಪ್ಪ.
ಹ್ಮ್, ಆಗಲ್ಲ. ಸುಮ್ಮ ಕುತ್ಕೊಂಡಿದ್ ಬಂದೆ.
ಹಾ.
ಸುಮ್ಮ ಕುತ್ಕೊಂಡಿದ್ ಬಂದೆ.
ಹೌದಾ?
ಓ.
ಡಾಕ್ಟರ್ ತೋರ್ಸು ಹೆಂಗನ ಆಗ್ಲಿ.
ತೋರಿಸ್ತೀನಿ ಸ್ವಾಮಿ. ಇದು ಇನ್ನೇನ್ ಸ್ವಾಮಿ ಸಮಾಚಾರ?
ಏನಿಲ್ಲಪ್ಪ, ಯೋಗಕ್ಷೇಮ ವಿಚಾರ ನಾನು ಮಾಡಿದೆ.
ಇನ್ನೇನಿಲ್ಲ ಬಿಡಿ, ಇದಕ್ಕೆ ಹಂಗೆ ಸಿಗಂದೂರು ಕೊಲ್ಲೂರು ನೋಡ್ಕೊಂಡ್ಬಿಟ್ಟು ಅಲ್ಲೇ ಬರ್ತೀವಿ ಸ್ವಾಮಿ.
ಆ
ಬರುವಾಗ ಕಂಡು ಬಿಟ್ಟು ಬರ್ತೀವಿ ನಿಮ್ಮನ್ನ. ನಿಮ್ ಪಾಪ ಓ ಓ ಓ ನಿಮ್ ಪಾದಕ್ಕೆ ಬಿದ್ದು ದರ್ಶನ ಮಾಡ್ಕೊಂಡ್ ಬರ್ತೀವಿ.
ಬರ್ರಿ ಬರ್ರಿ, ಬಂದಾಗ ಬರ್ರಿ. ನನಗೆ
ಹ್ಮ್.
ನನಗೆ
ಓ ಅದೇ ಇದು ಯಾವ್ದಕ್ಕೂ ಈ ಕೊರೋನಾ ಒಂದು ಮುಂದ್ಕೆ ಹಾಕೊಂಡು.
ಹುಷಾರ್ ಕಣಪ್ಪ ನೀನು, ಕೊರೋನಾ ಗಿರೋನ ಬಂದವು,
ಆ
ಕೊರೋನಾ ಗಿರೋನ ಬಂದರು ಹುಷಾರ್ ಕಯ್ಯ.
ನೀವು ಇಲ್ಲ, ಅದೆಲ್ಲ ದೂರ ಒಳ್ಳೇದ್ ಹೇಳದ್ ಬಿಟ್ಟು ನಾವಿನ್ನ ಮದುವೆ ಮಾಡ್ಬೇಕು, ಮಕ್ಳು ಮನೆ ಕಟ್ಟಿಸ್ಬೇಕು.
ಹಾ, ಅದನ್ನೇ ಮಾಡ್ಬೇಕು. ನಾನೇನ್ ಹೇಳ್ತೀನಿ ಅಂದ್ರೆ,
ಓ ಮೆಟ್ ಮೆಟ್ ಬಿದ್ದಂಗೆ ಹೇಳ್ತೀರಾ ನೀವು?
ನೀವ್ ಎಲ್ಲಾದ್ರೂ ಓಡಾಡ್ತೀಯಲ್ಲಪ್ಪ,
ಇಲ್ಲ, ಎಲ್ಲೂ ಓಡಾಡಲ್ಲ, ತುಮಕೂರು ಮನೆ.
ಓಡಾಡ್ಬೇಕಾದ್ರೆ ಹುಷಾರಾಗಿರ್ಬೇಕಣಪ್ಪ.
ಆಯ್ತು ಸ್ವಾಮಿ.
ಹಾ, ಎಲ್ಲಾನ ಇನ್ನ ನೀನ್ ಏನೇನೋ ಸಾಧನೆ ಮಾಡೋದಿದೆ.
ಇಡೋಣ ಸ್ವಾಮಿ, ಇದು ರೋಡಾಗ ಹೋಗ್ತಾ ಇದ್ದೀನಿ.
ಆಯ್ತ್ ಆಯ್ತು, ದೇವ್ರ ಒಳ್ಳೇದ್ ಮಾಡ್ಲಿ.
ಆಯ್ತು ಸ್ವಾಮಿ.
ಓಕೆ.
ಹಲೋ
ಹಲೋ ಹೇಳ್ರಿ, ಯಾರು? ನರಸಿಂಹಣ್ಣಲ್ಲ, ನರಸಿಂಹರಾಜು.
ನರಸಿಂಹರಾಜಣ್ಣ,
ಹ್ಞೂ ಹೇಳಿ.
ಉಸ್ Happy new year,
ನಂಗೆ ಕನ್ನಡ ಗೊತ್ತಾಗಲ್ಲ, ಕನ್ನಡ ಇದು ಕನ್ನಡ ಆದಾಗ ಹೇಳಿ.
ಉಸ್ Happy New year, ಉಸ್ Happy New year, ಉಸ್ Happy New year.
ಆಯ್ತು ಸ್ವಾಮಿ. ಇದು ಗುಡ್ ಮಾರ್ನಿಂಗ್, ಇದು ಗುಡ್ ನೈಟ್,
ಹಾಂ,
ಗುಡ್ ನೈಟ್ ಸ್ವಾಮಿ.
ಎಲ್ಲಿದೆಯಾ ನರಸಿಂಹಣ್ಣ?
ನಾನು ಇದು ಇವಾಗ ಉಂಡು ಕೈ ತೊಳ್ಕೊಂತ ಇದ್ದೀನಿ
ಎಲ್ಲಿ
ಮನೆಗೆ ಸ್ವಾಮಿ.
ಅಣ್ಣ?
ಹೇಳಿ.
ಫುಲ್ ಪಾರ್ಟಿ, ಮಟನ್ ಚಿಕನ್ ಎಣ್ಣೆ ಎಲ್ಲ ಐತೆ, ಬರೋಣ.
ನಾನು ಇಲ್ಲ ಸ್ವಾಮಿ, 6, 5:30 6 ಗಂಟೆಗೆ ಹೋದ್ರು.
ಯಾಕಣ್ಣ?
ಕಣ್ಣು ಸ್ವಲ್ಪ DL ಆಗ್ಯಾವೆ, DL ಆಗ್ಯಾವೆ,
ಕಣ್ ಕಾಣಲ್ಲ, ಕಿವಿ ಕೇಳಲ್ಲ
DL ಆಗ್ಯಾವೆ.
ಅಲ್ವಾ? ಹಲೋ,
ಹಲೋ,
ಮನೇಲಿದ್ದೀಯಣ್ಣ?
ಹ್ಞೂ ಸ್ವಾಮಿ.
ದೊಡ್ಡ ಹೆಂಡ್ತಿ ಮನೆಗ ಚಿಕ್ಕ ಹೆಂಡ್ತಿ ಮನೆಗ?
ದೊಡ್ಡ ದೊಡ್ಡ
ದೊಡ್ಡ ಹೆಂಡ್ತಿ ಮನೆಗಿದ್ಯಾ ಚಿಕ್ಕ ಹೆಂಡ್ತಿ ಮನೆಗಿದ್ಯಾ
ಹಲೋ,
ಅಣ್ಣ? ಯಾವ ಮನೆಗಿದ್ಯಾ?
ನಮ್ಮ ಮನೆಗಿದ್ದೀನಿ.
ಅಲ್ಲ, ತಿಪ್ಟೂರ್ ರತ್ನಮ್ಮನ ಮನೆಗ, ಗೊಲ್ರಮ್ಮನ ಮನೆಗ, ನಿಮ್ಮ ಮನೆಗ?
ಅಯ್ಯೋ ಅಂತ ಇದು ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ.
ಇಲ್ಲ ಅಣ್ಣ, ಕರೆಕ್ಟ್ ನಂಬರು. ನೀನು ಯಾವ ಮನೆಗಿದ್ದೀಯ ಹೇಳಣ್ಣ, ಅಲ್ಲಿಗೆ ಬರ್ತೀನಿ.
ನಮ್ಮೂರು ಬಳ್ಳಾಪುರದಾಗ. ನೀನ್ ಎದುರು ಸಿಗ್ತೇನೆ. ನಾ ಬಳ್ಳಾಪುರ ಸ್ವಾಮಿ, ನಮ್ದು ಬಳ್ಳಾಪುರ.
ಅಲ್ಲ, ತಿಪ್ಟೂರ್ ರತ್ನಮ್ಮನ ಮನೆಗೆ ಹೋಗ್ತಿದ್ದಲ್ಲ ಅಲ್ಲಿ.
ಹೊಸ ವರ್ಷ ಹಾಕಂಗ್ ಕಾಣ್ತೈತಿ ಇವತ್ತು. ಆಯ್ತು, ನಾಳೆ ಬರ್ತೀನಿ ಬಿಡ್ರಿ, ನಾಳೆ ಬರ್ತೀನಿ,
ಅಣ್ಣ, ಗೊಲ್ರಮ್ಮನ್ ಮನೆಗೆ ಹೋಗಿಲ್ವಾ?
ನಾಳೆ ಬರ್ತೀನಿ ಬಿಡ್ರಿ.
ಅಲ್ಲ, ಗೊಲ್ರಮ್ಮನ್ ಮನೆಗೆ ಹೋಗಿಲ್ವಾ?
ಆಯ್ತು.
ಅದು ಪಂಚ ಹಾಕೊಂಡ್ ಬಂದಿದ್ದಲ್ಲ.
ತಿನ್ನಕ್ಕೂ ನೆಮ್ಮದಿ ಕೊಡಲ್ವ ಇದು.
ಅಣ್ಣ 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 ಅಣ್ಣ, ಸುಮ್ಮಿರು, ನಾನ್ ಮಾತಾಡ್ತಿದ್ದೀನಲ್ಲ.
ಅಣ್ಣ, ಹೊಸ ವರ್ಷ ನೀನು ಹೊಸ ವರ್ಷದ ಆಯ್ತು ಆಯ್ತು ಆಯ್ತು.
ಉಸ್ ಅಣ್ಣ, ಉಸ್ Happy New year.
ಹೊಸ ವರ್ಷ ಆಯ್ತು ಅಣ್ಣ. ಆಯ್ತು ಅಣ್ಣ.
ಹಾ.
ಆಯ್ತು.
ನೀನು ಹೇಳು.
ಬೆಳಿಗ್ಗೆ ಮಾಡ್ತೀನಿ ಬಿಡಿ ಇದು.
ಅಣ್ಣ, ನೀನು ರತ್ನಮ್ಮನ ಮನೆಗಿದ್ಯಾ, ಗೊಲ್ರಮ್ಮನ ಮನೆಗಿದ್ಯಾ? ಹಲೋ.
ಮನೆಗೆ ಗಲಾಟಿ.
ಅಣ್ಣ.
ಆಯ್ತು ಆಯ್ತು ಅಣ್ಣ.
ಅಣ್ಣ, ಉಸ್ Happy New year.
ಆಯ್ತು.
ನೀನು ಹೇಳು.
ಏನ್ ಹೇಳಿ?
ನನಗೆ ವಿಶ್ ಮಾಡು ಹ್ಯಾಪಿ ನ್ಯೂ ಇಯರ್ಗೆ.
Happy New year ಅಂದ್ರೆ ಇದು ನಾವು ಇನ್ನ ಬರ್ತಡೆ ಇನ್ನ ಲೇಟು.
ಬರ್ತಡೆ?
ಹಾ.
ಎಷ್ಟು ಗಂಟೆಗೆ ನೀನ್ ಬರ್ತಡೆ?
ಇದು 12ಗೆ. ಅಲ್ಲ, ಹೊಸ ವರ್ಷ ಮಾಡ್ತಾರೆ ಇವತ್ತು 12 ಗಂಟೆಗೆ.
ಯಾರು?
ಇಲ್ಲಿ ಹುಡುಗರು ಮನೆಗೆ ಎಲ್ಲ ಮಾಡ್ತಾರೆ, ಕೇಕ್ ಅಂದವ್ರೆ, ಹೊಸ ವರ್ಷ ಮಾಡ್ತಾರೆ.
ಅಲ್ಲಣ್ಣ.
ಹ್ಮ್.
ನೀನು ರತ್ನಮ್ಮನ ಮನೆಗೆ ಮಾಡ್ತೀಯಾ, ಗೊಲ್ರಮ್ಮನ ಮನೆಗೆ ಮಾಡ್ತೀಯಾ, ಪಾರ್ವತಿ ಮನೆಗೆ ಮಾಡ್ತೀಯಾ, ಇಲ್ಲ ನಿಮ್ಮ ಮನೆಗೆ ಬಳ್ಳಾಪುರದಾಗ ಮಾಡ್ತೀಯಾ?
ಅಯ್ಯೋ ಅಯ್ಯೋ ಆಯ್ತು. ಇದು ಹೆಂಗ್ ಸೌಂಡ್ ಕಮ್ಮಿ ಮಾಡೋದು? ಆಯ್ತು ಆಯ್ತು ಸರ್.
ಹಲೋ ಅಣ್ಣ, ಪಾರ್ವತಿ ಮನೆಗೆ ಹೋಗಿಲ್ವಾ
ಸ್ವಾಮಿ ಪರಮಾತ್ಮ.
ಅಣ್ಣ? ತಿಪ್ಟೂರು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ಹತ್ತು ಫೀಟ್ ಹೋದ್ರು ತಪ್ಪಿಲ್ವಲ್ಲ, ಇದೇನೋ ಇದು. ಉಪವಾಸ ಹೋದ್ನಲ್ಲ.
ಅಣ್ಣ, ತಿಪ್ಟೂರು ರತ್ನಮ್ಮನ ಮನೆಗೆ ಹೋಗಿಲ್ವಾ?
ನಿಮ್ಮ ಅವ್ವ ಮನೆಗೆ ಹೋಗಿದ್ದೀನಿ ನೀ. ಆಯ್ತು, ರಾಂಗ್ ನಂಬರ್.
ಅಕ್ಕಂಗ್ ಕೊಡು, ಅಕ್ಕ ನಿಮ್ಮ ಮನೆಯವ್ರ ಜೊತೆ ಮಾತಾಡ್ತೀನಿ ನಾನು, ಹೇಳ್ತೀನಿ ಎಲ್ಲ. ಅಣ್ಣನ್ ಕಳಿಸ್ಕೊಡ್ರಿ ಚಿಕ್ಕಂಟಿ ಮನೆಗೆ, ಗೊಲ್ರಮ್ಮನ್ ಮನೆಗೆ ಎಲ್ಲ ಕಳಿಸ್ಕೊಡ್ರಿ ಅಂತ ಹೇಳ್ತೀನಿ, ಕೊಡೋಣ.
ಯಾರು ಇವರು? ನಮಸ್ಕಾರ ಸರ್, ಆಯ್ತು.
ಅಲ್ಲ ಅಣ್ಣ ಕೊಡು, ಫೋನ್ ಕೊಡು, ಫೋನ್ ಕೊಡು ಅಕ್ಕಂಗೆ, ನಿಮ್ಮ ಮನೆಯವ್ರಿಗೆ ಅಕ್ಕಂಗ್ ಕೊಡು.
ಗುಡ್ ನೈಟ್.
ನಾನು
ನಿಮ್ಮ ಅಪ್ಪ ಎಲ್ಲ ಕುಡಿದ್ರೆ ಐತಲ್ಲ ಮಗ ಇವತ್ತು ಇವರು ಇವಾಗ ಯಾರೋ ನಮ್ಮವರು ಆತ್ಮೀಯರು.
ಹಲೋ.
ಯಾರು?
ಅಣ್ಣ, ಅಕ್ಕಂತ ಮೊಬೈಲ್ ತಗೊಂಡೋಗೋಣ, ನಾವು ಅಕ್ಕಂಗೆ ವಿಶ್ ಮಾಡ್ಬೇಕು ಹೊಸ ವರ್ಷಕ್ಕೆ.
ಅಕ್ಕರು ಅಂದ್ರೆ ಯಾರು ಹೇಳು?
ನಿಮ್ಮ ಮನೆಯವರು.
ಆಯ್ತು.
ಮೊಬೈಲ್ ತಗೊಂಡೋಗು.
ವಿಷ ಆಯ್ತು ಮಗ. ಮಗ ವಿಷ ಐತೆ ಅಂತ ಅನ್ನು, ವಿಷ ಐತೆ ಅನ್ನು, ವಿಷ ಐತೆ.
ನಾನು ಇಲ್ಲ ಅಣ್ಣ, ನಾನೇ ಹೇಳ್ತೀನಿ.
ವಿಷ ಐತೆ ಅಂತ ನೋಡು, ಹೊಸ ವರ್ಷ ನಿಮ್ ಮೈ ಮಾಡೈತೆ.
ಹಲೋ.
ಹ್ಮ್.
ಅಕ್ಕ ಅಕ್ಕ ಅಕ್ಕ, ವಿಶ್ Happy New year ಕಣಕ್ಕ. ಆ.
ಆಯ್ತು
ನರಸಿಂಹಣ್ಣನ್ನ ತಿಪಟೂರು ರತ್ನಮ್ಮನ ಮನೆ ಕಳ್ಸ್ರಿ.
ಶುರು ಅದೇನೋ ರಾಂಗ್ ನಂಬರ್. ಅಯ್ಯೋ ಅಯ್ಯೋ, ಯಾರು ಹೇಳಿ ನೀವು?
ಅಣ್ಣ ನಾನು ಉಸ್ Happy New year ಕಣ.
ಆಯ್ತು.
ಅಕ್ಕನ್ ಕೊಡೋಣ ಮಾತಾಡ್ತಿರೋ ಕಟಾಗೋಯ್ತು.
ನೀನ್ ನಮ್ಮ ಮನೆ ಬೆಂಕಿ ಇಕ್ಕಕ್ ಮಾಡಿದ್ದೀನಿ ನೀನು. ಹೊಸ ವರ್ಷ ಶುಭಾಶಯಗಳು ಅಂತ ಮಾಡೋಣ ಅಂತ ಮಾಡಿದ್ವಿ ಇವತ್ತು 12 ಗಂಟೆಗೆ.
ಅಣ್ಣ ಉಸ್ Happy New year.
ಏ ಎಷ್ಟಲ್ಲ ಇವ್ರು ಹೇಳಿದ್ದು, ಯಾರು ನೀವು? ಎಷ್ಟಲ್ಲ ಹೇಳ್ತೀರಿ?
ಅಣ್ಣ ನೀನು ಒಂದು ಕಲಿಯುಗದ ಕೃಷ್ಣ ಇದ್ದಂಗೆ ಕಣ ನೀನು.
ಹಾ, ಏನ ಸ್ವಾಮಿ, ನಾವ್ ಏನ್ ಹೇಳ ಮಾಡಕ್ಕಾಗುತ್ತೆ? ಇವ್ರಿಗೆ ಯಾಕೆ ಹೋಲ್ಸಿದ್ರ? ನಾವು ನರ್ಮನಸರು.
ಅಲ್ಲ, ನಾವು ಆ ಕಡೆ ಬಳ್ಳಾಪುರದಾಗ ಅಕ್ಕನ್ ಬಿಟ್ಟಿದ್ಯಾ,
ಹಾ
ರತ್ನಮ್ಮ, ಈ ಕಡೆ ಗೊಲ್ರಮ್ಮ, ಈ ಕಡೆ ನೆಟ್ಕುಂಟೆ ಲಕ್ಷ್ಮಮ್ಮ, ಇವ್ರನ್ನೆಲ್ಲ ಹೆಂಗನ ಮೇಂಟೈನ್ ಮಾಡ್ತೀನಿ ನೀನು?
ಹಾ ಹಾ, ನೀನ್ಯಾರು?
ನಾನಣ್ಣ ನಿನ್ನ ಅಭಿಮಾನಿ.
ಹಾ, ಅದಕ್ಕೆ ನೀನೆಲ್ಲನ ಫೋಟೋ ಹೊಡ್ಕೊಂಡು ಕೇಳಿದ್ಯಾ?
ಫೋಟೋ ನಾನು ಯಾಕಣ ಹೊಡಿಲಿ, ನೀನ್ ಹೊಡ್ಕೊಳ್ಳೋಣ.
ಓಯ್, ಕುಡ್ದ್ಬಿಟ್ಟು ಅಚ್ಚುಕಟ್ಟಾಗಿ ಮಾತಾಡು. ಮನ್ ಮನೆ ಬೆಂಕಿ ಇಕ್ಕ ಮಾತಾಡ್ಬೇಡ ನೀನು. ನನ್ಗೆ ನಾನು ಬರೀ ಎಲ್ಲ ಹಿಂಗ್ ಮಾಡಿ ಹಿಂಗ್ ಮಾಡಿ ನನ್ನ ಉಟ್ಕೊಳಕ್ ಒಂದ್ ಪಂಚಿಲ್ದಂಗ್ ಮಾಡಿದ್.
ಯಾಕಣ್ಣ ಅವತ್ತು ಅಣ್ಣ ಪಂಚ ಅವತ್ತರ ಕಡೆ ಗೊಲ್ರಮ್ಮನ್ ಮನೆಗೆ ಹೋದಾಗ ಯಾರು ಇಲ್ದ ಮುಳ್ಳಿ
ಓ ರಮಣ್ಣ, ಏನಪ್ಪೋ ನಮ್ ಕರ್ಮ. ಎಲ್ಲೆಲ್ಲಿ ಹೋದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು ಇಲ್ವಲ್ಲ ನಮ್ಮ ಕರ್ಮ.
ಆ ಗೊಲ್ರಮ್ಮನ್ ಮನೆಗೆ ಅವತ್ತು ಹೋಗಿದ್ದೀಗ ಪಂಚ ಹಾಕೊಂಡು ಎರಡು ಭಾಗ ಮಾಡ್ಕೊಂಬಂದ್ ಏಸ್ಗೆಲ್ಲ ತುಳು ಬಂದಂತಲ್ಲಣ್ಣ.
ಓಯ್, ನನ್ ಕಟ್ಕೊಂಡ್ ನಿನ್ಗೇನಾಗಬೇಕಾಯ್ತೆ?
ಅಣ್ಣ ನೀ
ನಿಮ್ಗೇನ ನಾನೇನು ಒಯ್ದಿನ ಅಥವಾ ನಿಮ್ ಮನೆ ಬರ್ಸ್ಕೊಂಡಿದ್ದೀನ, ನಿಮ್ ಆಸ್ತಿ ಬರ್ಸ್ಕೊಂಡಿದ್ದೀನ? ನಮ್ ಕಟ್ಕೊಂಡ್ ನಿಮ್ಗೆ ಏನಾಗಬೇಕಾಯ್ತೆ?
ಅಣ್ಣ
ನಮ್ಮನ್ನ ಯಾಕೆ ನಮ್ಮನ್ನ ಮನೆಗೆ ನೋಡಿ ಇನ್ನ ಕದ ಹಾಕೊಂಡು ಹೋದ್ರೆ ಮುಗ್ದೋತು.
ಅಣ್ಣ ಅಲ್ಲಲ್ಲಿಗೆ ಮಗು ಮಾಡಿ ಅವಳಿಗೆ ಮೋಸ ಮಾಡಿದ್ಯಲ್ಲ ಅಣ್ಣ ನೀನು,
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದಾರೆ. ನಮಸ್ಕಾರಗಳು.
ಯಾಕಣ್ಣ?
ಹಲೋ ಸ್ವಾಮಿ.
ಹಲೋ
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 ಹಲೋ ಸ್ವಾಮಿ, ಯಾರು?
ನರಸಿಂಹರಾಜ್ ಅವರ? ಹಲೋ ನರಸಿಂಹರಾಜ್ ಅವರೇ, ಏನ್ರಿ ಫೋನಲ್ಲಿ ಮಾತಾಡ್ತಾ ಇದ್ರ ಹಂಗ್ ಕಟ್ ಮಾಡ್ತೀರಾ?
ಹಲೋ ನರಸಿಂಹರಾಜ್. ಏ ಒಂಚೂರು ಅರ್ಜೆಂಟ್ ಕ್ವಾಲಿಟಿದಾಗ ಹೋಗ್ಬೇಕು ಸರ್, ಅದಕ್ಕೆ ಕಟ್ ಮಾಡ್ರಿ.
ಏನ್ ಕೋರ್ಟಲ್ಲಿ ಏನ್ ಕೇಸು?
ನಮ್ದು ಯಾವ್ದೋ ಒಂಚೂರು ಗಲಾಟೆ ಕೇಸ್ ಇತ್ತು.
ಹಂಗ ರೌಡಿನಾ ನೀವು?
ಓ
ರೌಡಿನಾ?
ಹಾ,
ರೌಡಿನಪ್ಪ ನೀನು?
ಇಲ್ಲ, ನಾವು ಎಲ್ಲ ಇದು ರೊಟ್ಟಿ ಎಲ್ಲ ಇದು ಕಾಯಿ ಚಟ್ನಿ ಅದು ಮಾಡ್ಕೊಂಡ್ ತಿಂತೀವಿ. ಅವರು ಬರೀ ರೊಟ್ಟಿ ಏನ್ ತಿನ್ನಲ್ಲ, ರಾಗಿ ಮುದ್ದೆ.
ರೊಟ್ಟಿ ಅಲ್ಲ ಕಣಪ್ಪ, ರೌಡಿನ ನೀನು ಅಂತ ಕೇಳಿದ್ದು. ಡಾನಾ ಡಾನಾ ನೀನು?
ಆ ಆ ನಾವು ಹೋಟ್ಲ್ ಹೋಟೆಲ್ ಇಲ್ಲ, ದಾಲು ಪಾಲು ಯಾವ್ದ್ರದ್ದು ಇರಲ್ಲ. ನಾವು ಮನೆಗೆ ಏನಿದ್ರು ರೊಟ್ಟಿ ಆದ್ರೆ ಮುದ್ದೆ, ಅನ್ನ, ಸಾರು, ಸೊಪ್ಪಿನ ಸಾರು, ದಾಲು ಪಾಲು ಯಾವ್ದ್ರದ್ದು ತಿನ್ನಲ್ಲ.
ಪಾಯಸ
ಎಲ್ಲನ ಅನ್ನ ಜರಿ ಹೋದ್ರೆ ಎಲ್ಲನ ರೊಟ್ಟಿ ಪಾಟಿ ದಾಲ್ ತಗೊಳೋದಿಲ್ಲ ಹೋಟ್ಲಿಗೆ ಹೋದ್ರೆ.
ಪಾಯಸ ಪಾಯಸ.
ಆ ಹಾ, ಬಾಯಿ ಮನೆಗ್ ಮಾಡ್ಕೊಂತೀವಿ ನಾಳೆ.
ಫೋನೇ ರಿಸೀವ್ ಮಾಡ್ತಾ ಇಲ್ಲ.
ಏನ್ ತಪ್ಪು ಮಾಡಿಲ್ಲ ನಾನು.
ನೀನಲ್ಲ, ನಾನು ಫೋನ್ ಏನ್ ತಪ್ಪು ಮಾಡಿದ್ದೀನಿ ಅಂತ ನನ್ನ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನನ್ನ ಜೊತೆ ಮಾತಾಡ್ತಾ ಇಲ್ಲ, ನನ್ನ ಜೊತೆ ಮುಂದೇನೇ ಇಲ್ಲ.
ಹಾ.
ಯಾಕೆ ಒಂದು ಏನಾಯ್ತು? ನಾನು ಏನ್ ತಪ್ಪು ಮಾಡಿದ್ದೆ ಅಂದ್ರೆ ಹೇಳಿ. ನಾನು ಏನ್ ತಪ್ಪು ಮಾಡಿದ್ದೆ ಅದನ್ನ ಹೇಳಿ. ನೀವು ಹೇಳ್ದಂಗೆ ನಡ್ಕೊಂಡು, ನಿಮ್ಮ ಕಾಲು ಹಿಡ್ಕೊಂಡು, ನಿಮ್ಮ ಪಾದ ಪೂಜೆ ಮಾಡ್ಕೊಂಡು ನಿಮ್ಮ ಮನೆಗಿರಿ. ನಾನು ಕೂಲಿಗೆ ಹೋಗಿ ಬಂದು ನಿಮ್ ಸಾಕ್ತೀನಿ ಅಂದ್ರೆ ಸಾಕ್ತೀನಿ. ನಮ್ಮನ್ನ ಯಾಕೆ ಫೋನ್ ಎತ್ತಿದ್ದಾನೆ ಈಗ ಸಹ ನಾನು ಸತ.